ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ನಾನು ಸ್ವಲ್ಪ ಇವತ್ತು ಬೇಗ ಹೋಗ್ತಾ ಇದ್ದೆ ಪರ್ಸನಲ್ ವರ್ಕಿಂದಾಗಿ. ಆಗ ನಾನು ಲೈವನ್ನು ಕ್ಲೋಸ್ ಮಾಡಿದೆ. ನಿಮ್ಗೊಂದು ವಿಡಿಯೋ ಮಾಡಿ ಹೋಗೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ಬೋದು, ಇಲ್ಲಿ 10:34ಗೆ ಮಾಡಿಟ್ಟಿದ್ದೀನಿ, ಓಕೆನಾ? ಕಾರಣ ಏನಂತ ಹೇಳಿದ್ರೆ ಇವತ್ತೊಂದು ಸ್ವಲ್ಪ ಪರ್ಸನಲ್ ವರ್ಕ್ ಇತ್ತು ಅಷ್ಟೇ. ಆ್ಯಂಡ್ ಲೈನ್ಸ್ಗಳನ್ನು ನಿಮ್ಗೆ ಇವತ್ತು ಆ್ಯಪಲ್ಲಿ ಬೆಳಿಗ್ಗೆನೆ ಪ್ಲಾಟ್ ಮಾಡಿ ಕಳಿಸಿದ್ದೀವಿ. ಯಾರೆಲ್ಲ ಆ್ಯಪಲ್ಲಿ ಇದ್ದಾರೋ ಅವ್ರಿಗೆಲ್ಲ ಈ ಲೈನ್ಸ್ಗಳು ಸಿಕ್ಕಿರುತ್ತೆ. ಅದನ್ನು ಯೂಸ್ ಮಾಡ್ಕೊಂಡು ಅವರು ಸಹ ಇವತ್ತು ಅಬ್ಸರ್ವ್ ಮಾಡ್ಬೋದು ಟ್ರೇಡನ್ನು. ಆ್ಯಂಡ್ ಸೆಕೆಂಡ್ ಥಿಂಗ್, ಒಬ್ಬರು ಡೌಟ್ ಕೇಳಿದ್ರು, ಲೈಕ್ ಏನಂತ ಹೇಳಿದ್ರೆ ಸೆಲ್ ಅಟ್ ಹೈ ಅಂದರೆ ಏನು ಆ್ಯಂಡ್ ಸೆಲ್ ಅಟ್ ಹೈ ಅಥವಾ ಬೈ ಅಟ್ ಲೋ ಅಂದರೆ ಏನು ಅಂತ ಕೇಳಿದ್ರು. ಇದು ಸಿಂಪಲ್ ಇದೆ. ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಪರ್ಚೇಸರ್ ಅಂತ ತಿಳ್ಕೊಳ್ಳಿ. ಯಾವುದೋ ಒಂದು ವಸ್ತುವನ್ನ ಪರ್ಚೇಸ್ ಮಾಡಕ್ ಹೋಗುವವರು. ಪರ್ಚೇಸ್ ಮಾಡಕ್ ಹೋಗುವವರು ಏನ್ ಮಾಡ್ತೀವಿ ನಾವು? ಆಟೋಮೆಟಿಕ್ ಆಗಿ ನಾವು ಕಮ್ಮಿ ರೇಟಿಗೆ ಬೈ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ವಸ್ತು 100 ರೂಪಾಯಿ ಇದೆ ಅಂತ ಹೇಳಿದ್ರೆ ನಾವೇನ್ ಹೇಳ್ತೀವಿ? ಏ ಕಮ್ಮಿ ಮಾಡಿ ಕೊಡು, 50ಕ್ಕೆ ಕೊಡು, 60ಕ್ಕೆ ಕೊಡು ಅಂತ ಚರ್ಚೆ ಮಾಡ್ತೀವಿ ಅಲ್ವಾ? ಬಾರ್ಗೇನ್ ಮಾಡ್ತೀವಿ. ಏನಕ್ಕೆ? ಕಮ್ಮಿ ಮಾಡ್ಕೊಳ್ಳಿಕ್ಕೆ, ಕರೆಕ್ಟಾ? ಅದೇ ಮಾರಾಟ ಮಾಡೋನು ಏನ್ ಥಿಂಕ್ ಮಾಡ್ತಾನೆ? ಅವ್ನು ಯಾವಾಗ್ಲೂ ಹೈಯಲ್ಲಿ ಮಾರ್ಲಿಕ್ಕೆ ಥಿಂಕ್ ಮಾಡ್ತಾನೆ. ಅಂದ್ರೆ ಅವ್ನು 100 ರೂಪಾಯಿಗಿಂತ ಕಮ್ಮಿ ಬರಲ್ಲ ಸರ್, 60ಕ್ಕೆಲ್ಲ ಸಾಧ್ಯವೇ ಇಲ್ಲ, ನನ್ಗೆ ವರ್ಕೌಟೇ ಆಗೋದಿಲ್ಲ ಅಂತೇಳಿ ಆದ್ರೂ ಅವನು 100 ರೂಪಾಯಿಗೆ ಮಾರ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಇದು ಸೆಲ್ ಅಟ್ ಹೈ, ಓಕೆನಾ? ಇದೇ ಇರುವಂಥದ್ದು. ಅದೇ ತರನೇ ಇಲ್ಲ ಆಪ್ಷನ್ಸ್ ಅಲ್ಲೂ ಇರೋದು. ಒಬ್ಬ ಬೈಯರ್ ಇದ್ದಾನೆ, ಒಬ್ಬ ಸೆಲ್ಲರ್ ಇದ್ದಾನೆ. ಒಬ್ಬ ಕಮ್ಮಿ ರೇಟಿಗೆ ಕಾಯ್ತಾ ಇರ್ತಾನೆ, ಇನ್ನೊಬ್ಬ ಜಾಸ್ತಿ ರೇಟಿಗೆ ಮಾರ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅವ್ರು 10 ರೂಪಾಯಿದು ಸೆಲ್ ಮಾಡಿ 3 ರೂಪಾಯಿ ಸಿಗ್ಲಿ ಅಂತ ಕಾಯಲ್ಲ. ಅವ್ರು ಅದ್ರ ಬದಲು ಏನ್ ಮಾಡ್ತಾರೆ? 100 ರೂಪಾಯಿದು ಸೆಲ್ ಮಾಡಿ ಒಂದು 30 ರೂಪಾಯಿವರೆಗೆ ಹೋಗ್ಲಿ ಅಂತ ಕಾಯ್ತಾರೆ, ಸರಿಯಾ? ಇದು ಸೆಲ್ಲರ್ಸ್ಗಳ ಪಾಯಿಂಟ್ ಆಫ್ ವ್ಯೂ. ನಾವೇನ್ ಮಾಡ್ಬೇಕು? ನಾವು ಉಲ್ಟಾ ಮಾಡ್ಬೇಕು. ಅಂದ್ರೆ 30 ರೂಪಾಯಿಗೆ ಬೈ ಮಾಡಬೇಕು, ನಾವು 100 ರೂಪಾಯಿವರೆಗೆ ಕುತ್ಕೊಬೇಕು. ಆದ್ರೆ ನಾವೇನ್ ಮಾಡ್ತೀವಿ? ಈಗ ಇದು ರನ್ನಿಂಗ್ ಕ್ಯಾಂಡಲ್ ಆಗ್ತಾ ಇದೆ. ರನ್ನಿಂಗ್ ಕ್ಯಾಂಡಲ್ ಆದಾಗ ಇದು ಕಮ್ಮಿ ರೇಟಲ್ಲಿ ತಗೊಳಲ್ಲ, ಮಧ್ಯೆ ಮಧ್ಯೆ ಹತ್ತು ಬಿಡ್ತೀವಿ. ಮಧ್ಯೆ ಮಧ್ಯೆ ಹತ್ತು ಬಿಟ್ಟು ಏನ್ ಮಾಡ್ತೀವಿ? ಈಗ 30 ರೂಪಾಯಿ ತಕೊಂಡ್ರೆ ಸ್ಟಾಪ್ ಲಾಸ್ 15 ರೂಪಾಯಿ ಇರುತ್ತೆ ಅಂತ ಆದ್ರೆ ನಾವು 30 ರೂಪಾಯಲ್ಲಿ ತಕೊಂಡಿಲ್ಲ, ನಾವು ತಕೊಂಡಾಗ 50 ರೂಪಾಯಿ ಇತ್ತು. ಈಗ ಸ್ಟಾಪ್ ಲಾಸ್ ಅನ್ನು 15 ಇಟ್ರೆ ನಮ್ಗೆ ಸ್ಟಾಪ್ ಲಾಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ಅಂತ ನಾವೇನಾದ್ರು ಸ್ಟಾಪ್ ಲಾಸ್ ಅನ್ನು ಮುಂದಿಟ್ರೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ, ಕರೆಕ್ಟಾ? ಈ ರೀತಿ ಆಗೋದ್ರಿಂದ ನಾವೇನ್ ಮಾಡ್ತೀವಿ? ಅಲ್ಲಿ ಟ್ರ್ಯಾಪ್ ಆಗ್ತೀವಿ. ಇದು ಮಾಡ್ದೇನೆ ಲೋನ್ ಅಲ್ಲಿ ಬೈ ಮಾಡೋದಕ್ಕೆ ನಾವು ಯಾವತ್ತು ಹೇಳೋದು ಲೋನ್ ಅಲ್ಲಿ ಬೈ ಮಾಡಿ ಹೈಯಲ್ಲಿ ಸೆಲ್ ಮಾಡಿ ಅಂತ, ಓಕೆನಾ? ಈಗ ಇದನ್ನೇ ಟ್ರೇಡ್ ತಗೊಳ್ಳೋಣ. ಬೆಳಿಗ್ಗೆ ನಾವು ನಿಮ್ಗೆ ಲೈನ್ಸು ಕಳ್ಸಿದೀವಿ. ನಾವು ಹೇಗೆ ಟ್ರೇಡ್ ಮಾಡ್ತೀವಿ ಇದರಲ್ಲಿ ಅಂತ ಹೇಳಿದ್ರೆ, ಫಸ್ಟ್ ಕ್ಯಾಂಡಲ್ ಈ ಬ್ಲೂ ಲೈನ್ ದಾಟಿ ಕ್ಲೋಸ್ ಕೊಡ್ತು. ಕೊಟ್ಟ ನಂತರ ನಾವು ರೀಟೆಸ್ಟ್ಗೆ ಎಂಟ್ರಿ ಆಗ್ತೀವಿ. ರೀಟೆಸ್ಟ್ಗೆ ಎಂಟ್ರಿ ಆದ ನಂತರ ನಾವು ಬ್ಲ್ಯಾಕ್ ಲೈನ್ ವರೆಗೆ ನಾವು ಟಾರ್ಗೆಟ್, ಫಸ್ಟ್ ಟಾರ್ಗೆಟ್ ಇಡ್ತೀವಿ. ಸೆಕೆಂಡ್ ಟಾರ್ಗೆಟ್ ಬ್ಲೂ ಲೈನ್ ವರೆಗೆ ಇಡ್ತೀವಿ, ಓಕೆನಾ? ಅದೇ ಪ್ರಕಾರವಾಗಿ ನಾವು ಕೂತು ಟ್ರೇಡ್ ಮಾಡೋದು. ಆ ಟ್ರೇಡು ನಮ್ಗೆ ಇವತ್ತು ಸಕ್ಸಸ್ಫುಲ್ ಆಗಿ ಕೊಟ್ಟಿದೆ, ಸರಿಯಾ? ಇದು ನಿಮ್ಗೆ ಇಲ್ಲೂ ಕ್ಲಿಯರ್ ಆಗಿದೆ. ಲೈಕ್ ತಗೊಂಡಿದ್ದು 146ಕ್ಕೆ, 171ಕ್ಕೆ ನಾವು ಬಿಟ್ಟಿದ್ದೀವಿ. ಕೆಲವರು 212ವರೆಗೆ ಹೋಗುತ್ತೆ ಅಂತ ಕೂತವರು ಇದ್ದಾರೆ. ಲೈಕ್ ಈಗ ಎಕ್ಸಾಂಪಲ್ ಇಲ್ಲಿ.
ನಾವು ತಗೊಂಡಿದ್ದೆಷ್ಟಕ್ಕೆ ಅಂತ ನೋಡಿದ್ರೆ 146 ನಮ್ಮ ಬ್ಲೂ ಲೈನ್, ಸರಿಯಾ? ಸ್ಟಾಪ್ ಲಾಸು ಓಪನಿಂಗ್ಗಿಂತ ಕೆಳಗಿಟ್ಟಿದ್ದೀವಿ, ಬರಲಿಲ್ಲ. ಅಂಡ್ ಟಾರ್ಗೆಟ್ 171, ಅದಾದ್ಮೇಲಿಂದ 190, ಅದಾದ್ಮೇಲಿಂದ 212. ಅದೇ ಪ್ರಕಾರವಾಗಿ ಹೋಗಿ ಟಾರ್ಗೆಟ್ ಅನ್ನ ರೀಚ್ ಆಗಿದೆ. ಇದು ಬ್ರೇಕ್ ಆದ್ಮೇಲೆ ನೆಕ್ಸ್ಟ್ ಫರ್ದರ್ ಮೂವ್, ಅಲ್ಲಿವರೆಗೆ ನಾವಲ್ಲಿ ಮೂವ್ಮೆಂಟ್ ಅನ್ನ ನೋಡುದಿಲ್ಲ, ಸರಿಯಾ? ಆ ಪ್ರಕಾರದಲ್ಲಿ ನಮ್ಗೆ ಇವತ್ತು ಟ್ರೇಡು ಪಾಸ್ ಆಗಿದೆ. ಅಂಡ್ ಈಗ ಇಲ್ಲಿ ನೋಡಿ, ಅದೇ ಪ್ರಕಾರದಲ್ಲಿ ಬಂತು. ಈಗ ಈ ಲೈನ್ ಅನ್ನ ಬ್ರೇಕ್ ಆಯ್ತು, ಇಲ್ಲೂ ಸಹ ರೀಟೆಸ್ಟ್ ಆಗಿದೆ. ಹಂಗಾರೆ ಇಲ್ಲಿ ಎಂಟ್ರಿ ಆಗ್ಬೋದಿತ್ತಾ ನಾವು ಪುಟ್ಟಿಗೆ ಅಂತ ಕೇಳಿದ್ರೆ ಇಲ್ಲ. ಯಾಕೆ ಅಂದ್ರೆ ಅದು ನಮ್ಮ ಆಪ್ಷನ್ಸ್ ಅಲ್ಲೂ ಅದೇ ರೀತಿಯಲ್ಲಿ ಬ್ರೇಕ್ ಆಗಿ ಕ್ಲೋಸ್ ಕೊಡ್ಲಿಲ್ಲ. ಈಗ ಒಂದು ವೇಳೆ 212ರ ಮೇಲ್ಗಡೆ ಏನಾರ ಕ್ಲೋಸ್ ಆಗಿದ್ದಿದ್ರೆ ನಾವಿಲ್ಲಿ ರೀಟೆಸ್ಟ್ ಅಲ್ಲಿ ಒಂದು ಟ್ರೈ ಮಾಡ್ತಿದ್ವಿ. ಬಟ್ ಇದು ಬ್ರೇಕ್ ಆಗ್ಲಿಲ್ಲ, ಕ್ಲೋಸ್ ಕೊಡ್ಲಿಲ್ಲ. ಸೊ ನಾವು ಹೋಗಿ ತಗೊಳಲ್ಲ. ಆ ತಗೊಳ್ದೇ ಇರೋದ್ರಿಂದಾಗಿ ನೋಡಿ ನಾವು ಸೇಫ್. ಅದೇ ಟೈಮಲ್ಲಿ ಸಿ ನಲ್ಲಿ ಅಬ್ಸರ್ವ್ ಮಾಡಿದ್ರೆ ಸಿ ನಲ್ಲಿ ಏನಾಗಿದೆ ಅಂದ್ರೆ ಎಕ್ಸಾಕ್ಟ್ ಪಾಯಿಂಟ್ ಅಲ್ಲಿ ಅದು ಸಪೋರ್ಟ್ ತಗೊಂಡಿದೆ 42 ಹತ್ರ. ಸೊ ನಮ್ ಟಾರ್ಗೆಟ್ 58 ವರೆಗಿದೆ, 56 ವರೆಗೆ ಬಂದಿದೆ ಅಲ್ವಾ? ಇದು ಬೇಕಿದ್ರೆ ಮಾಡ್ಬೋದು. ಇದು non directional trade. Non directional trade 10 ಪಾಯಿಂಟ್ಗೆಲ್ಲ ಹೊರಗೆ ಬರಬೇಕು. ಇದು ನಾನ್ ಡೈರೆಕ್ಷನಲ್ ಟ್ರೇಡ್ ಅಲ್ಲಿ ಇರುವಂತಹ ತಾಕತ್ತು, ಓಕೆನಾ? ಇದು ಮಾರ್ಕೆಟ್ ಅಲ್ಲಿ ಇರುವಂತದ್ದು. ಇದು ನಾವು ನಮ್ಮ ಲೈನ್ಸ್ಗಳು ನಿಮ್ಮನ್ನ ಯಾವತ್ತು ಸೇಫ್ ಗಾರ್ಡ್ ಮಾಡ್ತಾ ಇರುತ್ತೆ. ಮತ್ತೆ ಸೆಲ್ ಮಾಡೋರಿಗೆ, option selling ಮಾಡೋರಿಗೆ ನೋಡಿ, ಬ್ಲ್ಯಾಕ್ ಲೈನ್ ಅನ್ನ ಅಂದ್ರೆ 84 ಅನ್ನ ರೀಟೆಸ್ಟ್ ಮಾಡಿದಾಗ ನೀವು ಸೆಲ್ ಮಾಡಿದ್ರೆ 42 ವರೆಗೆ, ಅಂದ್ರೆ 42 ಪಾಯಿಂಟ್ ನಿಮ್ಗೆ ಸೆಲ್ಲಿಂಗ್ ಅಲ್ಲಿ ಆರಾಮಾಗಿ ಸಿಕ್ಕಿದೆ. ಯಾವುದೇ ರೀತಿಯ ಎಡ್ಜಿಂಗ್ ಬೇಡ. 42 84 ಸೆಲ್ ಮಾಡಿದಾಗ ನೀವು ಸ್ಟಾಪ್ ಲಾಸ್ ಅನ್ನ ಮಾತ್ರ 100 ಅಲ್ಲಿ ಇಡಬೇಕು, 101, ಓಕೆನಾ? 16 ಪಾಯಿಂಟ್, 16 ಪಾಯಿಂಟ್ ರಿಸ್ಕಿಗೆ 42 ಪಾಯಿಂಟ್ ಟಾರ್ಗೆಟ್ ಸಿಕ್ಕಿದೆ. ಈ ಬ್ಲ್ಯಾಕ್ ಲೈನ್ ಬಂದಾಗ ಬಿಟ್ಬಿಡೋದು. ಸೆಲ್ಲರ್ಸ್ಗೆ ಇದರಲ್ಲಿ ತುಂಬಾ ಬೆನಿಫಿಟ್ ಇದೆ. ರೋಬೋ ಆರ್ಡರ್ ಹಾಕಿ ಸಹ ಕುತ್ಕೊಬಹುದು, ಕರೆಕ್ಟಾ? ಬೈಯರ್ಸ್ಗೆ ಸ್ವಲ್ಪ ಸ್ಲೋ ಮಾಡುತ್ತೆ. ಸೊ ಇದೇ ತರ ಇರುವಂತಹ ಮಾರ್ಕೆಟ್ ಇದನ್ನ ಬ್ರೇಕ್ ಆಗಿ ಮತ್ತೆ ಬಂದಾಗ ಫರ್ದರ್ ಬರುತ್ತೆ. ಇದರಲ್ಲಿ ಏನ್ ವಿಚಾರ ಅಂತ ಹೇಳಿದ್ರೆ, ಈಗ ಮಾರ್ಕೆಟ್ ಅಲ್ಲಿ ಈಗ ನೀವು ಆಫೀಸಲ್ಲಿ ತಗೊಳ್ಳಿ ಸರ್. ಈಗ ನೋಡಿ, ಇದು ಆಕ್ಚುಲ್ ಬರೀ ಅದಕ್ಕಿಂತ ಮೊದಲು ನಾವೀಗ ಇವತ್ತು ನಮ್ದು ಒನ್ ಅವರ್ ಝೋನ್ ಹಾಕೋಣ. ಒನ್ ಅವರ್ ಝೋನ್ ಹಾಕಿದಾಗ ನಾಲ್ಕು ಕ್ಯಾಂಡಲು ಒನ್ ಅವರ್ ಝೋನ್ ಹಾಕ್ತೀವಿ. ಅಂಡ್ ಅದನ್ನ ನಿಮ್ಮ ನಾರ್ಮಲ್ ಲೈನಿಗೆ ಹಾಕ್ತೀನಿ. ನೋಡಿ, ನಾರ್ಮಲ್ ಲೈನ್ ಹಾಕಿದಾಗ ಇದು ನೋಡಿ ಎಕ್ಸಾಕ್ಟ್ಲಿ ಒನ್ ಅವರ್ ಝೋನ್ ಒಳಗೆ ಇದೆ. ಹೊರಗೆ ಬಂದಿದೆಯಾ? ಇಲ್ಲ, ಅದೇ ಜಾಗದಲ್ಲಿ ಮಾರ್ಕೆಟ್ ಇದೆ. ಸೊ ಈಗ ನೀವೇನು ಯೋಚನೆ ಮಾಡ್ತೀರಿ, ಇದು ಇನ್ನರ್ ಸೈಡ್ ಅಲ್ಲಿ ಇದೆ ಅಂತ, ಕರೆಕ್ಟ್ ಅಲ್ವಾ? ಒಂದು ಕ್ಯಾಂಡಲ್ ಹೋಯ್ತು, ಇನ್ನರ್ ಸೈಡ್ ಅಲ್ಲಿ ಇದೆ. ಅದೇ ಟೈಮಲ್ಲಿ ನಮ್ಗೆ ಅಲ್ಲಿ ಏನ್ ಹೇಳ್ತಿದೆ, ಫಸ್ಟ್ ಒನ್ ಅವರ್ ಆದ್ಮೇಲಿಂದ ಇದೇ ಜಾಗದಲ್ಲಿ ನಮ್ಗೆ ಸಪೋರ್ಟ್ ಕೊಡ್ತಾ ಇದೆ, ಕರೆಕ್ಟಾ? ಸೊ ನಾವು ವೆಯ್ಟ್ ಮಾಡ್ತೀವಿ, ರಿವರ್ಸ್ ಸೈಡ್ಗೆ ವೆಯ್ಟ್ ಮಾಡ್ತೀವಿ. ಆದ್ರೆ ಪುಟ್ ಸೈಡ್ಗೆ ನಾವಂತೂ ಹೋಗೋದಿಲ್ಲ, ಕರೆಕ್ಟ್? ಇದು ಮಾರ್ಕೆಟ್ ಅಲ್ಲಿ ನಾವು ನಮ್ಮ ಲೈನ್ಸ್ ಇಂದಾಗಿ ಕಲಿಯುವಂತಹ ವಿಚಾರ. ಡೈರೆಕ್ಷನ್ ಅನ್ನ ಕರೆಕ್ಟ್ ಆಗಿ ಹೇಳುತ್ತೆ, ಅದಾದ್ಮೇಲೆ ಎಲ್ಲ ಹೇಳುತ್ತೆ. ಈಗ ಇದು ನಿಮ್ಗೆ ಗೊತ್ತಾಗೋದು ಯಾವಾಗ? ಲೈನು 1 ಅವರ್ ಆದ್ಮೇಲೆ. ನಮಗೆ ಅದಕ್ಕಿಂತ ಮೊದಲೇ ಸಿಕ್ಕಿರುತ್ತೆ. ಹಾಗಾಗಿ ನಾವು ಈ ಟ್ರೇಡ್ ಮಾಡಿರ್ತೀವಿ, ನಿಮ್ಗೆ ಈ ಟ್ರೇಡ್ ಮಿಸ್ ಆಗಿರುತ್ತೆ. ನೆಕ್ಸ್ಟ್ ಏನಾಗುತ್ತೆ? ನೀವು ಕಾಯ್ಬೇಕು, ಕರೆಕ್ಟಾ? ಇದು ಈ ಲೈನ್ಸ್ ಅಲ್ಲಿ ಇರುವಂತಹ ಬೆನಿಫಿಟ್. ಏನ್ ವ್ಯತ್ಯಾಸ ಅಂತ ನೋಡಿದ್ರೆ, ಈಗ ನೀವೊಂದು ಆಫೀಸ್ ಅಂತ ತಗೊಳ್ಳಿ ಸರ್. ಒಂದು ಆಫೀಸಲ್ಲಿ ಏನಾಗುತ್ತೆ? ಆಫೀಸಲ್ಲಿ ತುಂಬಾ ಜನ ಎಂಪ್ಲಾಯೀಸ್ಗಳಿರ್ತಾರೆ. ಫಾರ್ ಎಕ್ಸಾಂಪಲ್, ಮ್ಯಾನೇಜರು ಅವ್ರಕ್ಕಿಂತ ಮೇಲೆ, ಕ್ಲರ್ಕು ಅವ್ರಕ್ಕಿಂತ ಕೆಳಗೆ, ತುಂಬಾ ಜನ ಇಲ್ವಾ? ಆದ್ರೆ ಕ್ಲರ್ಕಿನ ಕೆಲಸ ಏನು? ಖಾಲಿ ಎಕ್ಸಿಕ್ಯೂಷನ್. ಅವನಿಗೆ ಎಕ್ಸಿಕ್ಯೂಷನ್ ಮಾಡೋದು ಒಂದೇ ಕೆಲಸ. ಮ್ಯಾನೇಜರ್ ಕೆಲಸ ಏನು? ಅನಾಲಿಸಿಸ್ ಮಾಡಬೇಕು, ಅನಾಲಿಸಿಸ್ ಮಾಡಬೇಕು. ಅದಾದ್ಮೇಲಿಂದ ಅವನು ಎಕ್ಸಿಕ್ಯೂಷನ್ ಮಾಡಿಸ್ಬೇಕು. ಇದು ಅವನ ಕೆಲಸ, ಕರೆಕ್ಟಾ? ಇವನಿಗೆ ಸಂಬಳ ಜಾಸ್ತಿ, ಇವನಿಗೆ ಸಂಬಳ ಕಮ್ಮಿ. ಯಾರ್ಕಿಂತ? ಮ್ಯಾನೇಜರ್ಗಿಂತ ಕಂಪೇರ್ ಮಾಡಿದ್ರೆ ಕಮ್ಮಿ. ಆದ್ರೆ ಇವನ್ಗೇನ್ ಅನ್ಸುತ್ತೆ? ಇವನ್ಕಿಂತನೂ ಸಂಬಳ ಕಮ್ಮಿ ಇರೋರ್ನ ನೋಡಿದಾಗ, ಓಕೆ, ನಾನು ಪರವಾಗಿಲ್ಲ ಅಂತ. ಫಾರ್ ಎಕ್ಸಾಂಪಲ್, ಆಫೀಸ್ ಬಾಯ್ ಇದ್ದಾರೆ ಅಂತ ಇಟ್ಕೊಳ್ಳಿ. ಆಫೀಸ್ ಬಾಯ್ಗೆ ಏನು? ಎಕ್ಸಿಕ್ಯೂಷನ್ ಅಲ್ಲಿ ಖಾಲಿ ಹೇಳಿದಷ್ಟೇ ಮಾಡೋದು ಅಲ್ವಾ? ಮ್ಯಾನೇಜರ್ಗೆ ಇವನ್ಕಿಂತ ಸುಪೀರಿಯರ್ ಇದ್ದಾರೆ, ಲೈಕ್ ಜನರಲ್ ಮ್ಯಾನೇಜರ್ ಇರ್ಬೋದು ಅಥವಾ CEO ಇರ್ಬೋದು, ಕಂಪನಿ MD CEO ಇರ್ಬೋದು, ಕರೆಕ್ಟ್? ಅವ್ರು ಇದ್ದಾರೆ, ಅವ್ರಿಗೆ ಸಂಬಳ ಜಾಸ್ತಿನೂ ಇರುತ್ತೆ, ಜವಾಬ್ದಾರಿನೂ ಜಾಸ್ತಿ ಇರುತ್ತೆ. ಈಗ ಇದನ್ನ ಟ್ರೇಡಿಂಗ್ ತಕೊಳ್ಳಿ ಸರ್. ಕೆಲವ್ರು ಏನ್ ಗೊತ್ತಾ, ಈ ಖಾಲಿ ಆಫೀಸ್ ಬಾಯ್ಸ್ ತರ, ಅಂದ್ರೆ ಟಿಪ್ಸ್ ಪ್ರೊವೈಡರ್ಗಳ ಹಿಂದೆ ಹೋಗ್ತಾರೆ. ಟಿಪ್ಸ್ ಪ್ರೊವೈಡರ್ ಹೇಳಿದ್ದನ್ನ ಮಾಡೋದು ಅಷ್ಟೇ. ಅದು ಸರಿಯೋ ತಪ್ಪೋ ಗೊತ್ತಿಲ್ಲ. ತಕೊಂಬ, ತಕೊಂಬಂದ್ರು. ಅದು ಸೆಲ್ ಮಾಡು, ಸೆಲ್ ಮಾಡಿದ್ರು. ಬೈ ಮಾಡು, ಬೈ ಮಾಡಿದ್ರು. ಸ್ಟಾಪ್ ಲಾಸ್ ಕೊಡು, ಕೊಟ್ರು. ಆಮೇಲೆ ನಂಗೆ ಕಮಿಷನ್ ಕೊಡು, ಕೊಟ್ರು. ಏನಕ್ಕೆ ಅಂತ ಗೊತ್ತಿಲ್ಲ, ಆಯ್ತಾ? ಇವ್ರಕ್ಕಿಂತ ಒಂದ್ ಸ್ವಲ್ಪ ಸುಪೀರಿಯರ್ ಅಂತ ಹೇಳಿದ್ರೆ ಕ್ಲರ್ಕ್ ಪೋಸ್ಟ್. ಕ್ಲರ್ಕ್ ಪೋಸ್ಟ್ ಅವ್ರು ಏನ್ ಮಾಡ್ತಾರೆ? ಯಾವುದೋ ಒಂದು ಸ್ಟ್ರಾಟರ್ಜಿಯನ್ನ ಅವರೇ ಯೂಟ್ಯೂಬ್ ಅಲ್ಲಿ ಕಲ್ತು ಅದನ್ನ ಮಾತ್ರ ಮಾಡ್ತಾ ಇರ್ತಾರೆ. ಅದು ಬಿಟ್ಟು ಬೇರೆ ಏನು ಮಾಡುದಿಲ್ಲ. ಅದು ಯಾಕೆ ಅದು ವರ್ಕ್ ಆಗುತ್ತೆ ಅದು ಗೊತ್ತಿಲ್ಲ. ಕಲ್ತೆ, ಅದಕ್ಕೆ ಯಾಕೋ ಕರೆಕ್ಟ್ ಆಗಿದೆ, ಅದರಲ್ಲೇ ಇದು ಬಿಡ್ತೀನಿ, ಅದು ಬಿಟ್ಟು ಬೇರೆ ಏನು ಮಾಡೋದಿಲ್ಲ ಅಂತ. ಇದು ಏನಾಗುತ್ತೆ? ಒಂದು ಸರ್ಟೇನ್ ಅಮೌಂಟ್ ಕೊಡುತ್ತೆ, ಅದಕ್ಕಿಂತ ಜಾಸ್ತಿ ಅಮೌಂಟ್ ಅನ್ನ ಕೊಡಲ್ಲ, ಕರೆಕ್ಟಾ? ಅದೇ ಯಾರು ಮ್ಯಾನೇಜರ್ ಪೋಸ್ಟ್ಗೆ ಹೋಗಕ್ ಟ್ರೈ ಮಾಡ್ತಾನೋ ಅವನು ಸ್ವತಃ ಒಂದು ಕಡೆ ಕಲಿತಾನೆ. ಕಲ್ತು ಬ್ಯಾಕ್ ಟೆಸ್ಟ್ ಮಾಡಿ, ಡೌಟ್ ಕ್ಲಿಯರ್ ಮಾಡಿಕೊಂಡು, ಮೇಲಿನವರೊಟ್ಟಿಗೆಲ್ಲ ಮೀಟಿಂಗ್ ಮಾಡಿ, ಮೀಟಿಂಗ್ ಅಲ್ಲಿ ನಾಲೆಜ್ ತಕೊಂಡು, ಆ ನಾಲೆಜ್ ಅಲ್ಲಿ ಅವನನ್ನ ಅಪ್ಗ್ರೇಡೇಶನ್ ಮಾಡ್ಕೊಂಡು ಬಂದು ಈ ಕ್ಲರ್ಕ್ ಹತ್ರ ಎಲ್ಲ ಕೆಲಸ ಮಾಡಿಸ್ತಾರೆ, ಕರೆಕ್ಟ್ ಅಲ್ವಾ? ಸೊ ನಿಮ್ಗೆ ದುಡ್ಡು ಜಾಸ್ತಿ ಬೇಕಂದ್ರೆ ನೀವು ಬೆಳಿಬೇಕು. ನೀವು ಬೆಳೆದ್ರೆ ದುಡ್ಡು ಜಾಸ್ತಿ ಆಗುತ್ತೆ. ಬುದ್ಧಿ ಜಾಸ್ತಿ ಆದಷ್ಟು ದುಡ್ಡು ಜಾಸ್ತಿ ಆಗುತ್ತೆ. ಬುದ್ಧಿ ಇಲ್ಲ, ಕಮ್ಮಿ ಮಾಡ್ಕೊಂಡಷ್ಟು ಏನಾಗುತ್ತೆ? ದುಡ್ಡು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ದುಡ್ಡು ಬರ್ಲಿಕ್ಕೆ ಮೇನ್ ಕಾರಣ ಏನು? ನಾಲೆಜ್. ಆ ನಾಲೆಜ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕೆ ನೀವೇನು ಸ್ಟೆಪ್ಸ್ ತಗೊಳ್ತಿದ್ದೀರಿ ಅಂತ ನೀವು ಹುಡುಕಿ. ನಿಮ್ಮ ಸ್ಟೆಪ್ಸ್ ಗ್ರೋಯಿಂಗ್ ಸ್ಟೇಜ್ ಇದ್ರೆ ಖಂಡಿತವಾಗ್ಲೂ ನೀವು ಒಂದ್ ದಿವಸ ಸಕ್ಸಸ್ ಆಗ್ತೀರಿ. ನೀವು ಸ್ಟೆಪ್ಪೇ ಹತ್ತುತ್ತಿಲ್ಲ ಅಂದ್ರೆ, ನೀವು ಇದ್ದಲ್ಲೇ ಇದ್ದೀರಿ ಅಂತ ಆದ್ರೆ ಪಕ್ಕ ಒಂದ್ ದಿವಸ ಅದು ಡೌನ್ ಫಾಲ್ ಆಗುತ್ತೆ.
ಯಾವತ್ತು ನಾವು ಮೇಲ್ಮುಖವಾಗಿ ಹೋಗ್ಬೇಕು. ನೀವು ಬೆಂಕಿ ಆಗಿರ್ಬೋದು, ಮರ ಆಗಿರ್ಬೋದು, ಎಲ್ಲ ಪ್ರಕೃತಿ ನೋಡಿ ಮೇಲ್ಮುಖವಾಗಿ ಹರಿಯುತ್ತೆ ಅಲ್ವಾ? ಯಾವ್ದು ಕೆಳಮುಖವಾಗಿ ಹರಿಯಕ್ಕೆ ಹೋಗಲ್ಲ, ಅದು ಅವಾಗ ಫಾಲ್ ಆಗುತ್ತೆ. ನೀರು ಇದೆಲ್ಲ ಕೆಳಮುಖವಾಗಿ, ಅದು ಬೇಡ. ಬೆಂಕಿ ಅಲ್ವಾ, ಆಮೇಲಿಂದ ಗಿಡ, ಪ್ರಾಣಿ ಮೇಲೆ ನಿಂತ್ಕೊಳಕ್ ನೋಡುತ್ತೆ, ಕೆಳಗೆ ಹೋಗಕ್ ನೋಡಲ್ಲ. ಈ ರೀತಿ ಮನುಷ್ಯ ನಿಂತ್ಕೊಳ್ಳೋಕೆ ಕಾರಣವೇ ಅವನ ಒಂದು ಮೇಲ್ ಬರಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇಂದಾಗಿ. ಹಾಗಾಗಿ ಅವನು ನಿಂತಿದ್ದ ಅಲ್ವಾ? ಮಂಗನಿಂದ ಮಾನವ ಅಂತಾರೆ. ನಿಂತಿದ್ದಾನೆ ಅಂದ್ರೆ ಅವನ್ ಮೇಲ್ ಬರ್ಬೇಕು ಅಂತ. ಹಂಗಿದ್ದಾಗ ನೀವು ಜೀವನದಲ್ಲಿ ದುಡ್ಡು ಮಾಡ್ಬೇಕು, ಮೇಲ್ ಬರ್ಬೇಕು ಅಂತಿದ್ರೆ ನೀವು ಈ ಗ್ರೋಯಿಂಗ್ ಸ್ಟೆಪ್ ಅನ್ನ ಕಲೀರಿ, ಅದ್ರಲ್ಲಿ ಇಂಪ್ರೂವ್ ಆಗಿ ಅಂತ ಹೇಳ್ತಾ, ನಾಳೆ ಶನಿವಾರ ನಿಮ್ಗೊಂದು ಎಜುಕೇಶನಲ್ ವಿಡಿಯೋ ಬರ್ತಿದೆ. ಸ್ಟ್ರೈಕ್ ಪ್ರೈಸ್ ಬಗ್ಗೆ ಸಿಂಪಲ್ ಆಗಿ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನಾಳೆ ಮತ್ತೆ ಲೈವ್ ಅಲ್ಲಿ ಇಲ್ಲ, ಸೊ that ನಾಳೆ ವಿಡಿಯೋ ಬರೋದಿಲ್ಲ. ಸೊ ನಿಮಗೆ ಶನಿವಾರ ಲೈವ್ ಇದು ಕ್ಲಾಸ್ ಇದು ವಿಡಿಯೋ ಬರುತ್ತೆ, ನೋಡ್ಕೊಳ್ಳಿ. ಸೋಮವಾರದಿಂದ ಮತ್ತೆ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.